ಸಿದ್ದು ಪರ GTD ಭರ್ಜರಿ ಬ್ಯಾಟಿಂಗ್, ದಳಪತಿಗಳಿಗೆ ಶುರುವಾಯ್ತ ಡಬಡಬ. ಕೆರಳಿದ ಕುಮಾರಣ್ಣ ಶಾಕಿಂಗ್ ರಿಯಾಕ್ಷನ್. ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೇಳು ಸೀಟು ಗೆದ್ದಿದ್ದ JDS ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಈಗ ಕುಮಾರಸ್ವಾಮಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೇಂದ್ರದ ಮಂತ್ರಿ ಆದ್ಮೇಲೆ JDS ಶಾಸಕರ ಸಂಖ್ಯೆ ಹದಿನೆಂಟಕ್ಕೆ ಕುಸಿದಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯ JDS ನ ಶಾಸಕರು ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಎಂಬಂತಾಗಿದೆ. ಯಾಕಂದ್ರೆ JDS ಪಕ್ಷ ಅಧಿಕಾರದಲ್ಲಿದ್ರು ಇಲ್ಲದಿದ್ರು ಅತಿ ಹೆಚ್ಚು ಲಾಭ ಆಗ್ತಾ ಇರೋದು ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬಕ್ಕೆ ವಿನಃ JDS ಶಾಸಕರಿಗಲ್ಲ. ಹೀಗಾಗಿ JDS ನ ಶಾಸಕರು ಬೇಲಿ ಹಾರೋಕೆ ಮುಂದಾದಂತಿದೆ. ಅದರಲ್ಲೂ ಇವತ್ತು JDS ಮುಖಂಡ gt devegowda ಸಿಎಂ siddaramaiah ಹಾಡಿ ಹೊಗಳಿರೋದನ್ನ ನೋಡಿದ್ರೆ ಹಳೆ ಮೈಸೂರು ಭಾಗದ JDS ಶಾಸಕರಿಗೆ ಪುಕ್ಕ ಪುಕ್ಕ ಶುರುವಾದಂತೆ ಕಂಡು ಬರ್ತಿದೆ. siddaramaiah ಅವರನ್ನ gt devegowda ಹೊಗಳಿರೋ ವಿಚಾರಕ್ಕೆ ಕೆರಳಿ ಕೆಂಡವಾಗಿರೋ ಕುಮಾರಸ್ವಾಮಿ ಅವರ ಶಾಕಿಂಗ್ ರಿಯಾಕ್ಷನ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇವತ್ತಿಂದ ನಾಡ ಹಬ್ಬ ಮೈಸೂರು ದಸರಾ ಶುರುವಾಗಿದೆ. ಮೈಸೂರಲ್ಲಿ ಹಿರಿಯ ಸಾಹಿತಿ ನಾಡೋಜ ಹಂಪ ನಾಗರಾಜಯ್ಯ ಅವರು ಮೈಸೂರು ದಸರಾಗೆ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದಾರೆ. ಈ ಸಮಾರಂಭದಲ್ಲಿ C M Siddaramaiah, D C M D K Shivakumar, ಸ್ಥಳೀಯ JDS ಶಾಸಕ gt devegowda ಸೇರಿದಂತೆ ಇತರೆ ಸಚಿವರು ಮತ್ತು ಗಣ್ಯರು ಭಾಗವಹಿಸಿದ್ರು. ಈ ವೇಳೆ ಮೈಸೂರು ದಸರಾ ಉದ್ಘಾಟನೆಯ ಅಧ್ಯಕ್ಷತೆ ವಹಿಸಿದ್ದ JDS ಶಾಸಕ gt devegowda ಅವರು ತಮ್ಮ ಭಾಷಣದಲ್ಲಿ bjp JDS ಮೈತ್ರಿಗೆ ಶಾಕ್ ನೀಡಿದ್ದಾರೆ. ಈ ಸಮಾರಂಭದಲ್ಲಿ ಮಾತನಾಡಿದ ಅವರು ಸಿಎಂ siddaramaiah ಆಡಿ ಹೊಗಳಿದ್ದಾರೆ. ಮೂಡ ಹಗರಣ ವಿಚಾರವನ್ನ ವೇದಿಕೆಯಲ್ಲಿ ಪ್ರಸ್ತಾಪಿಸಿದ gt devegowda ಸಿಎಂ siddaramaiah ಪರ ಬ್ಯಾಟ್ ಬೀಸಿದ್ದಾರೆ. ಬಹಿರಂಗವಾಗಿಯೇ bjp JDS ದೋಸ್ತಿ ನಾಯಕರಿಗೆ ಟಾಂಗ್ ನೀಡಿದ GTD, cm siddaramaiah ಯಾಕೆ ರಾಜೀನಾಮೆ ಕೊಡಬೇಕು? ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರಾ? cm siddaramaiah ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ರಾಜೀನಾಮೆ ಕೊಡೋದೇ ಆದ್ರೆ ಎಫ್ಐಆರ್ ಆಗಿರೋ ಎಲ್ಲಾ ನಾಯಕರು ಕೊಡ್ಲಿ, ಕುಮಾರಸ್ವಾಮಿಯು ಕೊಡ್ಲಿ ಅಂತೇಳಿ ದೋಸ್ತಿ ನಾಯಕರ ವಿರುದ್ಧ ಮತ್ತು ರಾಜ್ಯಪಾಲರ ವಿರುದ್ಧ ಕಿಡಿಕಾರಿದ್ರು. ದಸರಾ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿರುವ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ gt devegowda, ಆರಂಭದಲ್ಲಿ ಮಹಾರಾಜರು ಕಟ್ಟಿದ್ದ ಮೈಸೂರು ರಾಜ್ಯವಾಗಿತ್ತು, ಆಮೇಲೆ ಕರ್ನಾಟಕ ರಾಜ್ಯವಾಯ್ತು. ದಸರಾ ಉದ್ಘಾಟಕರ ಆಯ್ಕೆಯನ್ನ ನಾವೆಲ್ಲರೂ ಸಿಎಂಗೆ ಬಿಟ್ಟುಕೊಟ್ಟಿದ್ವಿ. ಹಂಪನ ಅವರ ಆಯ್ಕೆ ಉತ್ತಮವಾಗಿದೆ, ಯಾವುದೇ ಕಾಂಟ್ರವರ್ಸಿ ಇಲ್ಲದ ಸಾಹಿತಿಗಳು ಇವರು. ಹಂಪನ ಅವರಿಗೆ ಚಾಮುಂಡೇಶ್ವರಿ ತಾಯಿ ಆಯುಷು ಆರೋಗ್ಯ ಕರುಣಿಸಲಿ ಅಂತೇಳಿದ್ದಾರೆ. siddaramaiah ಅವರಿಗೆ ರಾಜೀನಾಮೆ ಕೊಡಲು ನ್ಯಾಯಾಲಯ ಹೇಳಿದ್ಯಾ ಎಂದ gt devegowda, ಕೇಂದ್ರದಲ್ಲಿ ಮಂತ್ರಿಯಾದವರಿಗೆ ಜವಾಬ್ದಾರಿ ಬೇಡವಾ? ಕುಮಾರಸ್ವಾಮಿಗೆ ರಾಜೀನಾಮೆ ಕೊಡು ಅಂದ್ರೆ ಕೊಡುತ್ತಾರಾ? ನೂರ ಮೂವತ್ತಾರು ಸ್ಥಾನ ಗೆದ್ದು ಸಿಎಂ ಆಗಿರುವ siddaramaiah ರಾಜೀನಾಮೆ ಕೊಡಲು ಆಗುತ್ತಾ? ಒಂದು ಅತ್ಯಾಚಾರ ಕೊಲೆಯನ್ನ ಮೂರು ತಿಂಗಳು ಮಾಧ್ಯಮ ತೋರಿಸುತ್ತೆ, ಒಂದು ಎಫ್ಐಆರ್ ನ ಎಷ್ಟು ದಿನ ತೋರಿಸುತ್ತೀರಾ? ಯಾರ ಯಾರ ಮೇಲೆ ಎಫ್ಐಆರ್ ಆಗಿದೆಯೋ ಎಲ್ಲರೂ ರಾಜೀನಾಮೆ ಕೊಡಿ, ಎಲ್ಲ ವಿಧಾನಸೌಧದ ಮುಂದೆ ನಿಂತ್ಕೊಳ್ಳಿ, ಬನ್ನಿ ನೋಡೋಣ. ಕೇಂದ್ರದಿಂದ ರಾಜ್ಯಕ್ಕೆ ಏನ್ ತರಬೇಕು ಅದನ್ನ ನೋಡಿ, ಅದನ್ನ ಬಿಟ್ಟು ಬರೀ ರಾಜೀನಾಮೆ ಕೇಳುತ್ತಾ ಕೂತ್ರೆ ಹೇಗೆ ಅಂತೇಳಿ ಪ್ರಶ್ನಿಸಿದ್ದಾರೆ. ಸಿಎಂ siddaramaiah ಹಾಡಿ ಹೊಗಳಿದ gt devegowda, siddaramaiah ಚಾಮುಂಡೇಶ್ವರಿ ತಾಯಿಯ ವರಪುತ್ರರು ಹೌದು. ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಕಾಲಿಟ್ಟ ವೇಳೆಯಿಂದಲೂ siddaramaiah ಸಚಿವರಾಗಿ, ಡಿಸಿಎಂ ಆಗಿ ಎರಡು ಬಾರಿ ಸಿಎಂ ಆಗಿದ್ದಾರೆ ಎಂದ್ರೆ ಚಾಮುಂಡೇಶ್ವರಿ ಆಶೀರ್ವಾದ ಅದು. ಎಂತಹ ಸಂದರ್ಭದಲ್ಲಿಯೂ ತಾಯಿ ಚಾಮುಂಡೇಶ್ವರಿ ಅವರ ಪಾಲಿಗಿದ್ದಾರೆ. ಉಪಚುನಾವಣೆ ವೇಳೆ siddaramaiah ಸೋಲಿಸಲಿಕ್ಕೆ ನಾವು ತೀರ್ಮಾನ ಮಾಡಿದ್ವಿ, ಆದ್ರೆ ಸಿಎಂ ಆ ಚುನಾವಣೆಯಲ್ಲಿ ಗೆದ್ರು. ಇದಕ್ಕೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವರಿಗಿತ್ತು ಎಂದಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರಲು ಡಿಸಿಎಂ dk shivakumar ಕೂಡ ಕಾರಣ ಎಂದ gt devegowda, ಸಚಿವ ಎಚ್ ಸಿ ಮಹದೇವಪ್ಪ ಎಲ್ಲ ಸಚಿವ ಸ್ಥಾನವನ್ನ ಪಡೆದಿದ್ದಾರೆ. ಒಬ್ಬ ದಲಿತ ನಾಯಕನನ್ನ ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದದ್ದು cm siddaramaiah ಅಂತ ಹೇಳಿದ್ದಾರೆ. ಶಾಸಕ gt devegowda ಭಾಷಣಕ್ಕೆ cm siddaramaiah full ಖುಷಿಯಾಗಿದ್ದಾರೆ. ಅವರ ಭಾಷಣ ಮುಗಿಯುತ್ತಿದ್ದಂತೆ ಕಾಂಗ್ರೆಸ್ ಶಾಸಕರು ಚೆನ್ನಾಗಿ ಮಾತನಾಡಿದ್ರಿ ಅಂತ ಹೊಗಳಿದ್ದಾರೆ. ಆದ್ರೆ gt ದೇವೇಗೌಡರು siddaramaiah ಹೊಗಳಿರೋ ವಿಷಯ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ಕೆರಳಿಸಿಬಿಟ್ಟಿದೆ. ಆದ್ರೂ ಕೂಲ್ ಆಗಿ ರಿಯಾಕ್ಟ್ ಮಾಡಿರೋ ಕುಮಾರಸ್ವಾಮಿ ಅವರು ಮೈಸೂರಿನವರು ತೊಂದರೆಯಲ್ಲಿ ಸಿಲುಕಬಾರದೆಂದು gt ದೇವೇಗೌಡರು ಹಾಗೆ ಹೇಳಿರಬಹುದು. ಸಿಎಂ ಪರ ಮಾತನಾಡ್ಲಿ ಬಿಡಿ, ಯಾಕೆ ಅವರ ಪರ ಮಾತನಾಡಬಾರದು? ಎಫ್ಐಆರ್ ದಾಖಲಾಗಿದ್ದಕ್ಕೆ ನಾನು siddaramaiah ರಾಜೀನಾಮೆ ಕೇಳಿಲ್ಲ, ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಕ್ಕೆ ರಾಜೀನಾಮೆ ಕೇಳಿದ್ದೆ. ನನ್ನ ಮೇಲೆ ಏನೋ ಮಾಡೋದಕ್ಕೆ ಹೊರಟಿದ್ದಾರೆ. ನಿನ್ನೆ cm siddaramaiah ಭಾಷಣದಲ್ಲಿ ಹೇಳಿರುವುದು ಏನೋ, ಸುಳ್ಳು ವರದಿ ಬರ್ತಿದೆ, ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಡಿ ಎಂದಿದ್ದಾರೆ ಅಂತ ಹೇಳಿದ್ದಾರೆ. ಇತ್ತ ಅದ್ಯಾವಾಗ ಈ ವಿಚಾರ ದಳಪತಿಗಳ ಕೆಂಗಣ್ಣಿಗೆ ಗುರಿಯಾಗುತ್ತೆ ಅಂತ ಭಾವಿಸಿದ್ರು. ಆಗ gt ದೇವೇಗೌಡರು ಕೂಡ ಉಲ್ಟಾ ಹೊಡೆದಿದ್ದಾರೆ. ನಾನು ಕುಮಾರಸ್ವಾಮಿ ಅವರ ವಿರುದ್ಧ ಮಾತನಾಡಿಲ್ಲ, ನಾನು ಹೇಳಿದ್ದು ಆಗಲ್ಲ ಅಂತೇಳಿ ಸಮಜಾಯಿಷಿ ಕೊಟ್ಟಿದ್ದಾರೆ. ಅದೇನೇ ಇದ್ರೂ ಮೂಡದಲ್ಲಿ ಕಮಲದಳ ಪಕ್ಷಗಳ ಸಾಕಷ್ಟು ನಾಯಕರು ಅಕ್ರಮವಾಗಿ ಸೈಟುಗಳನ್ನ ಪಡೆದಿದ್ದಾರೆ ಅನ್ನೋ ಆರೋಪಗಳಿವೆ. ಹೀಗಾಗಿ ರಾಜ್ಯ ಸರ್ಕಾರ ಇದನ್ನ ಸೀರಿಯಸ್ ಆಗಿ ತಗೊಂಡು ಎಲ್ಲರ ಮೇಲೂ ಕಾನೂನು ಕ್ರಮ ಜರುಗಿಸುವ ಸಾಧ್ಯತೆ ಇದೆ. ಜೊತೆಗೆ ರೂಲಿಂಗ್ ಪಾರ್ಟಿಯನ್ನ ಎಗನೆಸ್ಟ್ ಮಾಡಿಕೊಂಡ್ರೆ ತಮಗೆ ಭವಿಷ್ಯ ಇಲ್ಲ ಅಂತ ಭಾವಿಸಿರೋ jds ಶಾಸಕರು ಸಿಎಂ siddaramaiah ಹಾಡಿ ಹೊಗಳುತ್ತಿದ್ದಾರಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.